ತಿಂಗಳಿಂದ ಜನವರಿ 25ನೇ ತಾರೀಕಿಗೆ ಅಹೋರಾತ್ರಿ ಧರಣಿ ಮಾಡಿದ್ವಿ.
ರಾಯಚೂರು ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಶೂನ್ಯ ಶಿಕ್ಷಕರ ಕೊರತೆಯಿಂದ ಶಾಲೆ ಆರಂಭಿಸಿದ್ದು, ಸರ್ಕಾರಿ ಶಾಲೆಗಳನ್ನು ಅವಲಂಬಿತಗೊಂಡ ಈ ಭಾಗದ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳು ಶಿಕ್ಷಣದಿಂದ ತೀವ್ರ ವಂಚಿತರಾಗುತ್ತಿದ್ದಾರೆ ಎಂದು ಸರ್ಕಾರಿ ಶಾಲಾ ವೇದಿಕೆ ಸಂಘದ ಸದಸ್ಯರಾಗಿರುವ ವಿದ್ಯಾ ಪಾಟೀಲ್ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡುವಲ್ಲಿ ನಿರ್ಲಕ್ಷ್ಯ ಮುಂದುವರೆದಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಶಾಸಕರ ನಿವಾಸದ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಗ್ರಾಮೀಣ ಭಾಗದ ಪ್ರದೇಶದ ಮಕ್ಕಳು ಶಾಲೆ ಶಿಕ್ಷಕರ ಕೊರತೆ ಇರುವ ಕಾರಣ ಶಿಕ್ಷಣದಿಂದ ವಂಚಿತಗೊಂಡು ಕೂಲಿ ಕಡೆ ಮುಖ ಮಾಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ನಮ್ಮ ಮಕ್ಕಳ ಪರಿಸ್ಥಿತಿ ಬಹಳ ಗಂಭೀರ ಆಗುತ್ತಾ. ಎಲ್ಲರೂ ಏನಂತ ಹೇಳಿದ್ರೆ ಮಕ್ಕಳೆಲ್ಲ ವಲಸೆ ಕರ್ಕೊಂಡೋಗಿ ಕೂಲಿಗೆ ಹಚ್ಚಿ ಈಗ ಅವ್ರ ತಂದೆ ತಾಯಿ ಜೀವನನು ಕೂಲಿ, ಮಕ್ಕಳ ಜೀವನನು ಕೂಲಿ ಮಾಡೋಕ್ಕಾಗೈತಿ. ಈ ಪರಿಸ್ಥಿತಿ ಸರ್ಕಾರ ನಮಗೆ ಈಗ ತಂದಿಟ್ಟೈತೆ. ಒಂದ್ ವೇಳೆ ಶಿಕ್ಷಕರನ್ನು ತುಂಬಿಲ್ಲ, ಆಮೇಲೆ ಅತಿಥಿ ಶಿಕ್ಷಕರನ್ನು ತಂದಿಲ್ಲ ಅಂತಂದ್ರೂ ನಾವು ಮುಂದಿನ ದಿನಗಳಲ್ಲಿ MLA ಮನೆ ಮುಂದೆ ಕುಂತು ಹೋರಾಟ ಮಾಡ್ಬೇಕಾಗತ್ತೆ ಅಂತೇಳಿ ನಾನು ಇದ್ರ ಬಗ್ಗೆ ಹೇಳೋಕೆ ಇಷ್ಟಪಡ್ತೀನಿ.
ಇದು ಶಾಲಾ ಪ್ರಾರಂಭೋತ್ಸವ ದಿನ ಇವತ್ತು. ಇವತ್ತು ಶಾಲಾ ಪ್ರಾರಂಭೋತ್ಸವ ದಿನ ಅಂತಂದು ಸರ್ಕಾರ ಹೇಳಿ ಇವತ್ತು ಆಚರಣೆ ಮಾಡಬೇಕು, ಎಲ್ಲ ಸ್ಕೂಲ್ ಪ್ರಾರಂಭ ಮಾಡಬೇಕು, ಎಲ್ಲ ಶಿಕ್ಷಕರು ಶಾಲೆಗೆ ಹೋಗ್ಬೇಕಂತ ಹೇಳ್ತಾರೆ. ಶಾಲೆಯಲ್ಲಿ ಯಾವ ಶಿಕ್ಷಕರು ಹೋಗ್ತಾರೆ, ಯಾವ ಶಾಲೆಗೆ ಶಿಕ್ಷಕರು ಇದಾರೆ, ಯಾವ ಶಾಲೆಗೆ ಶಿಕ್ಷಕರಿಲ್ಲ. ಶಿಕ್ಷಕರಿಲ್ಲ ಶಾಲೆಯಲ್ಲಿ ಶಾಲೆಗಳ ಪ್ರಾರಂಭೋತ್ಸವ ಹೆಂಗೆ ಮಾಡ್ತಾರೆ? ಅಲ್ಲಿ ಅತಿಥಿ ಶಿಕ್ಷಕರು ಇಲ್ಲ, ಕಾಯಂ ಶಿಕ್ಷಕರು ಇಲ್ಲ. ಆ ಜೀರೋ ಇರ್ತಕ್ಕಂಥ ಶಿಕ್ಷಕರು ಇರ್ತಕ್ಕಂಥ ಶಾಲೆಗಳಲ್ಲಿ ಶಾಲಾ ಪ್ರಾರಂಭೋತ್ಸವ ಹೆಂಗೆ ಮಾಡ್ತಾರೆ? ಇದು ಒಂದು ಕಡೆ. ಇನ್ನೊಂದು ಕಡೆ ಎಷ್ಟು ಜನ ಈಗಾಗಲೇ ಜೂನ್ ಪ್ರಾರಂಭ ಆದ ತಕ್ಷಣವೇ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಬೇಕಾಗಿತ್ತು. ಇವತ್ತಿನ ತನಕ ಅದು ಯಾವುದೇ ಪ್ರಕ್ರಿಯೆಗಳು ಇನ್ನೂ ಪ್ರಾರಂಭ ಆಗಿಲ್ಲ. ಈ ಪ್ರಕ್ರಿಯೆ ಪ್ರಾರಂಭ ಆಗಿ ರಿಕ್ರೂಟ್ ಆಗೋದ್ರೊಳಗಾಗಿ ಅತಿಥಿ ಶಿಕ್ಷಕರ ನೇಮಕಾತಿ ಆಗಸ್ಟ್ ಸೆಪ್ಟೆಂಬರ್ ತನಕ ಬರ್ತದೆ. ಅರ್ಧ ತಿಂಗಳೇ ಗತಿಸಿರ್ತದೆ. ಇನ್ನು ಅರ್ಧ ತಿಂಗಳು ಗತಿಸಿ ಹೋದ ಮಗ ಅರ್ಧ ತಿಂಗಳು ಗತಿ ಏನು ಮಕ್ಕಳದು? ಆಮೇಲೆ ಕಾಯಂ ಶಿಕ್ಷಕರಂತ ಇಲ್ಲ. ಉದಾಹರಣೆ ಹೇಳ್ತಾ ಇದ್ದೀನಿ, ಸುಲ್ತಾನ್ಪುರದಲ್ಲಿ 250 ಜನ ಮಕ್ಕಳಿದ್ದಾರೆ. ಗಣಿತ ವಿಜ್ಞಾನ ಶಿಕ್ಷಕರೇ ಇಲ್ಲ ಅಲ್ಲಿ. ಅತಿಥಿ ಶಿಕ್ಷಕರು ಮೂವರು. 200 ಮಕ್ಕಳಲ್ಲಿ 20ರ ತನಕ ಮಗ್ಗಿ ಬರ್ತಕ್ಕಂಥ ಮಕ್ಕಳು 20 ಕೂಡ ಹುಡುಕಿದ್ರೆ ಸಿಗಂಗಿಲ್ಲ. ಇಂಥ ಮಕ್ಕಳನ್ನ ಭವಿಷ್ಯ ನಿರ್ಮಾಣ ಮಾಡಬೇಕು, ಸಮಾಜಕ್ಕೆ ಮಾದರಿ ಆಗಬೇಕು ಮಕ್ಕಳಿಗೆ, ಅದು ಇದು ಅಂತೇಳಿ ಸರ್ಕಾರ ಏನು ಹೇಳ್ತದೆ, ಅದು ಇದನ್ನ ಹೆಂಗೆ ಹೇಳ್ತದೆ ಅಂತ ಅನ್ನೋದೇ ನನಗೆ ಮಾನದಂಡ ಗೊತ್ತಿಲ್ಲ. ಸರ್ಕಾರ ಇದನ್ನು ಸ್ವಲ್ಪ ಗಂಭೀರವಾಗಿ ಪರಿಗಣಿಸಬೇಕು. ಇದು ನಾಚಿಕೆಗೇಡಿತನ, ನಾವು ಇಂಥ ಪರಿಸ್ಥಿತಿಯಲ್ಲಿ ಇದ್ದೀವಲ್ಲ ನಮ್ಮ ಶಿಕ್ಷಣ ವ್ಯವಸ್ಥೆ ಅಂತಂದು ಸರ್ಕಾರ ಏನಿದೆಯಲ್ಲ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ.
ರಾಯಚೂರು ಜಿಲ್ಲೆಯಲ್ಲಿನ ಅಧಿಕಾರಿಗಳ ವರ್ಗಾವಣೆ ರಾಜ್ಯ ಸರ್ಕಾರದ ನೀತಿಯನ್ನ ಖಂಡಿಸಿ ಇಂದು ಗ್ರಾಮೀಣ ಕೂಲಿ ಕಾರ್ಮಿಕರು ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ರಾಯಚೂರು ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಜಿಲ್ಲೆಗೆ ಬರುವಂತಹ ಕೆಎಎಸ್, ಐಎಎಸ್ ಮತ್ತು ಐಪಿಎಸ್ ಅಧಿಕಾರಿಗಳು ಜಿಲ್ಲೆಯ ಗಂಭೀರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ಅವರ ವರ್ಗಾವಣೆ ಹೊಂದಿರುತ್ತಾರೆ. ಇದರಿಂದ ಜಿಲ್ಲೆಯ ಸಮಸ್ಯೆಗಳು ತಾಂಡವವಾಡುತ್ತಿದೆ. ಯಾವುದೇ ಸಮಸ್ಯೆಗಳು ನಿವಾರಣೆಯಾಗುತ್ತಿಲ್ಲ ಮತ್ತು ಅಭಿವೃದ್ಧಿ ಕೂಡ ಆಗುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ರಾಯಚೂರು ವತಿಯಿಂದ ವಿವಿಧ ಸರ್ಕಾರ ಯೋಜನೆಗಳಲ್ಲಿ ಅಧಿಕಾರಿಗಳ ವರ್ಗಾವಣೆ ಕುರಿತು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಒಂದು ಉದ್ದೇಶ ಒಂದೇ, ಯಾವುದೇ ಅಧಿಕಾರಿಗಳು IAS, KAS ಆಗಿರ್ಬೋದು, SPಗಳಾಗಿರ್ಬೋದು, ಬೇರೆ ಒಂದು ಈ ಡಿಸ್ಟಿಕ್ಗೆ ಬರುವಂಥವರು ಅಧಿಕಾರಿಗಳು ಒಂದು ಕನಿಷ್ಠ ಒಂದು 3 ವರ್ಷ ಇಲ್ಲೇ ಒಂದು ಕಾರ್ಯವನ್ನು ನಿರ್ವಹಿಸ್ಬೇಕನ್ನೋದೊಂದು ನಮ್ಮ ಉದ್ದೇಶ ಇಟ್ಕೊಂಡು ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯಿಂದ ಈ ಒಂದು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಒಂದೇ, ಯಾವುದೇ ಒಂದು ಹೋರಾಟ ಮಾಡಬೇಕಾದ್ರೆ ನಾವು ಜನರ ಸಲುವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗ್ತಿದೆ. ಯಾವುದೇ ಒಂದು ಸೌಲಭ್ಯಗಳನ್ನು ಪಡಲಿಕ್ಕೆ ಬೇರೆ ಬೇರೆ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದಾಗ, ವರ್ಗಾವಣೆ ಹೋದಾಗ ಅದು ಅರ್ಥ ಮಾಡ್ಕೊಲಿಕ್ಕೆ ಆಗಲ್ಲ. ಅದಕ್ಕಾಗಿ ಕನಿಷ್ಠ ಒಂದು ಬಂದಂಥ ಅಧಿಕಾರಿಗಳು, ಮೇಲಧಿಕಾರಿಗಳು ಕನಿಷ್ಠ 3 ವರ್ಷ ಆದರೂ ನಮ್ಮಲ್ಲಿ ಕೆಲಸ ಮಾಡ್ಬೇಕಂಗೆ ವಿನಂತಿಸಿಕೊಂಡು.